ಕೇಂದ್ರದಿಂದ ದುಡ್ಡು ಬಂದಾಗ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ರು. ಕೇಂದ್ರ ಯಾವ ದುಡ್ಡು ಕೊಡ್ಬೇಕು? ಕೇಂದ್ರದ್ದು ಏನು ಬರ್ತದೋ ನೀವು ಕೇಳದೆ ಇದ್ರೂ ಬರುತ್ತೆ ಅದು. ಅದು ನೀವು ರಾಜಕೀಯ ಮಾಡ್ಲಿಕ್ಕೆ ಆಗಾಗ ಕೇಂದ್ರ ಹೋಗ್ತೀರಿ. ಗ್ಯಾರಂಟಿಗೂ ದುಡ್ಡಿಗೂ ಕೇಂದ್ರಕ್ಕೆ ಏನ್ ಸರ್ಕಾರ ಸಂಬಂಧ ಇದೆ? ಜೊತೆಗೆ 42,000 ಕೋಟಿ ರೂಪಾಯಿಗಳು SCP TSP ಹಣ ದಲಿತರಿಗೆ ಮೀಸಲಿಟ್ಟಿದ್ದು ಅವರ ಅಭಿವೃದ್ಧಿಗೆ. ಅದನ್ನು ಕೂಡ ನೀವು ಗ್ಯಾರಂಟಿಗಳಿಗೆ ತಗೊಂಡ್ಬಿಟ್ಟು ನೀವು ಅವ್ರಿಗೂ ಅನ್ಯಾಯ ಮಾಡಿದ್ದೀರಿ. ಎಲ್ಲರಿಗೂ ಖಜಾನೆ ಹಣ ಕೊಟ್ಟು SCP ಹಣವನ್ನು ಅವ್ರಿಗೆ ಕೊಡ್ತಾ ಇದ್ದೀರಿ. ಇದು ದೊಡ್ಡ ಮೋಸ. ಆ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ಪಾಪ ಜನರಿಗೆ ಅರ್ಥ ಆಗ್ತಾ ಇಲ್ಲ. ಆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಆ ಮುಖಂಡರುಗಳು ಬಾಯಿ ಮುಚ್ಚಿ ಕುಳಿತಿದ್ದಾರೆ. ಹೇಳ್ತಾರಲ್ಲ, ಶಾಲೆಗಳಲ್ಲಿ ಸಣ್ಣ ಮಕ್ಕಳಿಗೆ ಏನಾದ್ರೂ ತಪ್ಪು ಮಾಡಿದಾಗ ಅಥವಾ ಜಾಸ್ತಿ ಮಾತಾಡಿದಾಗ ಏ ಕೈ ಕಟ್ ಬಾಯಿ ಮುಚ್ಚ್ ಅಂತಾರಲ್ಲ, ಹಂಗೆ ಎಲ್ಲರೂ ಸೇರಿ ಆ ದಲಿತ ಲೀಡರ್ಗಳನ್ನ ಕೈ ಕಟ್ ಬಾಯಿ ಮುಚ್ಚ್ ಮಾಡಿ ಕುಳಿಸೋದು.
ಸರ್, ಇದು ಹೋರಾಟ ಬರೀ ಹೋರಾಟ ಅಷ್ಟೇ, ರಾಜೀನಾಮೆ ಕೊಡೋ ಹೋರಾಟ ಸರ್ ಇದು.
ಬಿಜೆಪಿ ಸದಾ ಹೋರಾಟವನ್ನ ಕಂಟಿನ್ಯೂ ಹೀಗೆ ಇಟ್ಟಿರುತ್ತೆ. ನಾವು ಯಾವುದೇ ಕಾರಣಕ್ಕೆ ಸೋಲುವ ಪ್ರಶ್ನೆ ಇಲ್ಲ.
ಚಲವಾದಿ ಸರ್,
ಸರ್, ಹೋರಾಟ ಬರೀ ಸೀಮಿತ, ರಾಜೀನಾಮೆ ಕೊಡೋ ಹೋರಾಟ ಸರ್.
ಇದರ ಅಂತ್ಯ ಕಾಣುವವರೆಗೂ ಹೋರಾಟ ಮಾಡ್ತೀವಿ.
ಅದೇ ಹೇಳಿದ್ರಿ ಈಗ, ಅದೇ ಹೇಳಿದ್ರು
ಹೋರಾಟ ರಾಜೀನಾಮೆ ಕೊಡೋ ಹೋರಾಟನ ಬರೀ ಹಿಂಗೆ.
ನೋಡಿ, ಇನ್ನೊಂದು ಪ್ರಾಬ್ಲಮ್ ಇದೆ.
ಸರ್,
ನಾವು ಯಾವುದೇ ಸಮಸ್ಯೆ ಅವ್ರು ಬಂದಾಗ, ಹಗರಣ ಬಂದಾಗ ನಮ್ಮ ಹತ್ರ ಒಂದು ಬ್ಯಾಟ್ ಇದೆ. ಒಂದು ಹಗರಣ ಬಂತು ಅಂತೇಳಿ ಬ್ಯಾಟ್ ಮಾಡಕ್ ಹೋದ್ರೆ ಒಂದೇ ಸಾರಿ 3 ಹಗರಣ ಬಂದ್ಬಿಡ್ತದೆ. ಹಗರಣಗಳ ಸರ್ಕಾರ ಇದು. ದಿನ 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 ಒಂದೊಂದು ಹಗರಣ. ನಾವ್ ಯಾವುದೇ ಹೋರಾಟ ಮಾಡ್ಲಿಕ್ಕೆ ಇದು ಎತ್ಕೊಳ್ಳೋಷ್ಟೊತ್ತಿಗೆ ಇನ್ನೊಂದು ಬರ್ತದೆ. ಇದನ್ನ ಅಂತ್ಯ ನೋಡಕ್ಕೆ ಇಲ್ಲ, ಅಷ್ಟೊತ್ತಿಗೆ ಇನ್ನೊಂದು ಬರ್ತದೆ. ನಾವ್ ಅದು ಮಾಡ್ಲಿಲ್ಲ ಅಂದ್ರೆ ನೀವೇ ಕೇಳ್ತೀರಿ, ಅದು ಬಂತು ಯಾಕೆ ಮಾಡ್ಲಿಲ್ಲ ಅಂತ.
ಸರ್.
ಈಗ
ಸಿದ್ದರಾಮಯ್ಯ ಹೇಳ್ತಾರ ಸರ್, ಸರ್ ಸರ್ ಸಿದ್ದರಾಮಯ್ಯ ಹೇಳ್ತಾರ ಬಿಜೆಪಿ ಅವರು ಸುಳ್ಳೇ ಬಿಜೆಪಿ ಅವರು ದೇವರು ಅಂತಾರ ಸರ್, ಮನೆ ದೇವರು ಅಂತಾರ ಸಿದ್ದರಾಮಯ್ಯ. ಸುಳ್ಳೇ ಬಿಜೆಪಿ ಅವ್ರ ಮನೆ ದೇವರು, ಬರೀ ಸುಳ್ಳು ಆರೋಪಗಳು ಅಂತಾರ.
ಈಗ ಸುಳ್ಳುಗಳ ಸರ್ದಾರ ಯಾರು ಅಂತೇಳಿ ಈ ರಾಜ್ಯಕ್ಕೆ ಸಿದ್ದರಾಮಯ್ಯ ಅನ್ನೋದು ಬಾಯಿಪಾಠ ಆಗೋಗಿದೆ. ಅವರನ್ನ ಜನ ಏನ್ ಕರೀತಾರೋ ಅದು ನಮ್ಮ ಕಡೆ
ಚಲವಾದಿ ಸರ್, ಒಂದೇ ಸರ್, ಒಂದ್ ಸರ್. ಈಗ ಸರ್ಕಾರ ವಿರುದ್ಧ ಸರಣಿ ಶಾಸಕರು ಆರೋಪ ಮಾಡ್ತಾ ಇದ್ದಾರೆ. ಈಗ ಸರ್ಕಾರ CLP meeting ಕರೆದವರಿಗೆ ಮುಲಾಮ್ ಹಚ್ಚಕೊಂಡಿದೆ.
ಅದನ್ನೇ ನಾನು ಹೇಳ್ದೆ, ನಿನ್ ದಮ್ಮಯ್ಯ ನಿನ್ ಕಾಲು ಹಿಡ್ಕೊಳ್ತೀನಪ್ಪ, ಏನು ಹೇಳಕ್ ಹೋಗ್ಬೇಡ, ದಯವಿಟ್ಟು ಸುಮ್ನೆ ಇದ್ಬಿಡು, ನಿನ್ಗೇನಾದ್ರೂ ಬೇರೆ ಒಂದು ಕೊಡ್ತೀನಿ ಅಂತ ಸಿದ್ದರಾಮಯ್ಯನವರು ಕೇಳೋ ಪರಿಸ್ಥಿತಿ ಬಂದಿದೆ.
ಅದೇ CLP ಅಂದ್ರೆ ಅದೇನಾ ಸರ್?
ಅಲ್ಲ, ಅದಕ್ಕೆ ಕರೀತಾ ಇರೋದು, ಅದಕ್ಕೆ ಕರೀತಾ ಇರೋದು. ನೋಡಿ, ಇವತ್ತು ರಾಜ್ಯ ಸರ್ಕಾರ ಯಾವ ರೀತಿ ಸಿಕ್ಕಾಕೊಂಡಿದೆ ಅಂದ್ರೆ ಅವರು ಈ ಭ್ರಷ್ಟಾಚಾರದಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ವಿರೋಧ ಪಕ್ಷಗಳು ಹೇಳೋದಕ್ಕಿಂತ ಅವರ ಶಾಸಕರೇ ಅವ್ರ ಮೇಲೆ ಬಿದ್ದುಬಿಟ್ಟಿದ್ದಾರೆ. ಈಗ ಅವರನ್ನ ಬಾಯಿ ಮುಚ್ಚಿಸೋದು ಅಷ್ಟು ಸುಲಭ ಇಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.